ಹಾ, ಮೈಕ್ ಕೊಡ್ತೀನಿ ತಡಿ.
ಹಾಂ, ಅಲ್ಲಿ ಕುಂದ್ರಿ, ಆ ಕಡೆ ಕುಂದ್ರಿ. ಹಾಂ, ಅಲ್ಲೇ ಕುಂದ್ರಿ. ಬರೋಬ್ಬರ ನಡ್ತಾ ಮುಳ್ಳದು.
ಜಾಲಿ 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 ಜಾಲಿ. ನಾವು ಹಿಂಗೆ ಜಾಲಿ ಜಾಲಿ.
ಕುಡಿಬೇಡ, ಕುಡಿಬೇಡ, ನೀರು ಕುಡಿಬೇಡ. ಇದು ಶವಾಸನ, ನೀರಲ್ಲೇ ಬಿದ್ದೋದ್ ನೀರಲ್ಲೇ ಎಲ್ಲ ಫುಲ್ ಪೋಜ. ನಾಳೆ ಸ್ಕೂಲ್ನ ಸಾಕ್ರೆ ಸ್ಕೂಲ್ನ ತೋರಿಸುವಂಥದ್ದು ವಿಡಿಯೋ.
ನಾಳೆ ಸ್ಕೂಲ್ ಇದೆ, ಆದ್ರೆ ನಾಡ್ದೆ ಕರಾಟೆ ಎಕ್ಸಾಮ್.
ಮುಳ್ಳದಾವ, ಮುಳ್ಳದಾವ, ಹುಷಾರ. ಮುಳ್ಳದಾವಲ್ಲ ಹಿಂದೆ, ಕಲ್ಲ ಮುಳ್ಳದಾವ, ಹುಷಾರ ಗುಂಡ.
ಏಯ್ ಸಾಕ್ ಬಿಡ್ರಿ ಮಾಮಾರೇನ.
ಹಾಂ, ಸಾಕು ನಡ್ರಿ, ಸಾಕು ಸಾಕು ನಡ್ರಿ. ಏನ? ಹಾಂ, ಕಾಲಿಗೆಲ್ಲ ಹೋಗಂಗಿಲ್ಲ, ನಡಿ.
ಕಲ್ಲು ಹೋಗಂಗಿಲ್ಲ.
ಹಾಕೋಬರ ಅರಿಬೇಕು, ಸಾಕು ಬರ್ರಿ.
ತಡ್ರಿ.
ಇನ್ನು 5 ನಿಮಿಷ ಟೈಮ್ ಹಚ್ಚ ಪ್ರದೀಪ.
5 ನಿಮಿಷ ಹಚ್ಚಲ್ಲ.
ಹಾಂ, 5 ನಿಮಿಷ ಹಚ್ಚು, 5 ನಿಮಿಷ ಹಚ್ಚು.
15 ನಿಮಿಷ.
ಏಯ್ ಮನಿ ಏನು ಹೊಕ್ಕೆ ಹೊಳ್ಳೆ.
ಏಯ್
15.
123 ಆಗೈತೆ ನೋಡಿ.
15 ಪ್ಲೀಸ್ ಮಾಮಾರ, 15.
ಆಡಾರ ಆಡುವಪ್ಪ.
ನಾ ಯಾವಾಗ ಎದ್ದೇಳಕ್ ಚಾನ್ಸ್ ಸಿಗಲ್ಲ ಪೈರು ಮಕ್ಕೊಂಡೆ ಅಂದ್ರೆ. ಇನ್ನೊಬ್ಬ ಮಕ್ಕೊಂಡ್ ಸ್ವಲ್ಪ
ಚಲ್ ಅದನ್ನ, ಚಲ್ಲ ಅದನ್ನ ಚಲ್ ಮೊದಲ.
ಅಲ್ಲ, ಒಂದು ಫೋಟೋ ತೆಗಿಬಿಡ್ರಿ, ಒಂದು ಕೈ ಬಿಟ್ಬಿಡ್ರಿ ಹಂಗೆ.
ಇಲ್ಲ, ಅವ್ನು ಟೀಚರ್ ಕೊಡೋದು ಅಂತ ತೊಗೊಂಡೋಗಿ. ಹಾಂ, ಅಲ್ಲಿ ಹೋಗ್ಬೇಡ, ಅಲ್ಲಿ ಹೋಗ್ಬೇಡ.
ಏ ಮುಳ್ಳೈತೆ ಅಲ್ಲಿ.
ಹ್ಞೂ, ಹೋಗಿ.
ಜಿಗಿಬೇಡ ಜಿಗಿಬೇಡ ಜಿಗಿಬೇಡ. ತಲೆ ಮ್ಯಾಗ್ ಹಾಕೋಬೇಡ್ರು.
ನೋಡಿ ಅಲ್ಲ ನೀವು ಕೆಳಗ.
ಹ್ಞೂ.
ಮಕ್ಕಳ ನಾನು.